Guys, welcome back to ManjulaSanjay YouTube channel. ಇವತ್ತು Independence day. Independence day ಪ್ರಯುಕ್ತ ಒಂದು simple colourful rangoli. Happy Independence Day guys. Rangoli ಸಿಂಪಲಾಗಿ ಚೆನ್ನಾಗಿ ಬಂದಿದೆ, ಬಟ್ ಮಳೆ ಹನಿ ಕೂಡ ಬರ್ತಾ ಇದೆ. ಹನಿ ಸ್ಟಾರ್ಟ್ ಆಗಿದೆ. ಜೋರಾಗಿ ಬಂದರೆ ರಂಗೋಲಿ ಬಿಟ್ಟಿದ್ದೆಲ್ಲ ಹೋಗುತ್ತೆ, ಬಟ್ ಬಿಟ್ಟಿರೋದಂತೂ ಚೆನ್ನಾಗಿ ಬಂದಿದೆ. ಒಳ್ಳೆ ರಂಗೋಲಿ ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಮಗಳು ಕಾಲೇಜ್ಗೆ ಅಂತ ರೆಡಿ ಆದಳು. ಮಳೆ ಹನಿ ಅಂತೂ ಸ್ಟಾರ್ಟ್ ಆಯಿತು. ಸೊ ಏನೂ ಮಾಡೋಕ್ಕಾಗಲ್ಲ ಹನಿ ಸ್ಟಾರ್ಟ್ ಆದಮೇಲೆ. ಸೊ ಅವಳನ್ನು ಕರ್ಕೊಂಡೋಗಿ ಕಾಲೇಜ್ ಬಿಟ್ಟು ನಾನು ಪೂರ್ತಿ ರೆಡಿಯಾಗಿ, ಇವತ್ತು ಆಫೀಸ್ ರಜಾ ಇತ್ತು, ಹಾಗಾಗಿ ಊರಿಗೆ ಹೋಗೋಣ ಅಂತೇಳಿ ರೆಡಿ ಆದೆ. ಇನ್ನು ನಾನು ರೆಡಿ ಆಗೋಷ್ಟರಲ್ಲಿ ನನ್ನ ಮಗಳು ಕೂಡ ಕಾಲೇಜ್ ಮುಗಿಸ್ಕೊಬಂದ್ಲು. ಇವತ್ತು ಇಂಡಿಪೆಂಡೆನ್ಸ್ ಡೇ ಆದ್ದರಿಂದ ಒಂದು ಅವರ್ ಕಾಲ್ ಕ್ಲಾಸ್ ಇತ್ತು ಅಷ್ಟೇ. ಇನ್ನು ಅವಳು ರೆಡಿಯಾಗಿ ಇನ್ನು ನನ್ನ ಜೊತೆ ಅವಳು ಬರ್ತೀನಂತ ಹೇಳಿದ್ಲು. ಸರಿ ಅಂತೇಳಿ ಇಬ್ಬರೂ ಹೊರಡೋಣ ಅಂಥೇಳಿ ಹೊರಟ್ವಿ. ಇನ್ನು ಮಳೆ ಜೋರಾಗೇನು ಬರ್ತಾಯಿಲ್ಲ, ಬಟ್ ಹನಿ ಅಂತೂ ಜಾಸ್ತಿ ಬರ್ತಾನೇ ಇದೆ. ರಂಗೋಲಿ ಬಿಟ್ಟಿದ್ದೆಲ್ಲ ಹೋಯಿತು, ಏನೂ ಮಾಡೋಕ್ಕಾಗಲ್ಲ. ಬಿಟ್ಟಬೇಕಾದ್ರೆ ಅಂದು ಖುಷಿಯಿಂದ ಬಿಟ್ಟೆ. ಸೊ ಅದು ನನಗೆ ತುಂಬಾ ಖುಷಿ ಇತ್ತು. ಇನ್ನು ಊರಿಗೆ ಅಂತ ಹೊರಡ್ಬೇಕಾದ್ರೆ ಇದು ದಾರೀಲಿ ಗಾಂಧಿ ಸ್ಕ್ವೇರು. ಗಾಂಧಿ ಸ್ಕ್ವೇರಲ್ಲಂತೂ ತುಂಬ ಚೆನ್ನಾಗಿ ಫ್ಲಾಗ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಆರ್ಕೆಸ್ಟ್ರಾ ಕೂಡ ಇಟ್ಟಿದ್ದಾರೆ. ಈ ರೋಡಂತೂ ಫುಲ್ಲು ಬ್ಯುಸಿಯಾಗಿದೆ, ಫುಲ್ಲು ರಶ್ ಇದೆ. ತುಂಬ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಬಟ್ ಮಳೆ ಹನಿ ಅಂತೂ ಫುಲ್ ಬರೋದು ಬರ್ತಾನೇ ಇದೆ. ಈ ಥರ ವಾತಾವರಣವಿದ್ದರೆ ಎಲ್ಲಿಗೆ ಹೋಗೋಕ್ಕೂ ಬೇಜಾರಾಗುತ್ತೆ, ಏನು ಕೆಲಸ ಮಾಡೋಕ್ಕೂ ತುಂಬ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಊರಿಗೆ ಹೋಗಿ ತುಂಬ ದಿನ ಆಯಿತು ಅಂತ ಹೇಳ್ತಾ ಇದ್ಲು ನನ್ನ ಮಗಳು. ಸೊ ಹಾಗಾಗಿ ಹೋಗೋಣ ಅಂತೇಳಿ ಹೊರಟ್ವಿ. ಇಲ್ಲೂ ಚೆನ್ನಾಗಿ ಆರ್ಕೆಸ್ಟ್ರಾ ಮಾಡ್ತಾ ಇದ್ದಾರೆ. ಸೊ ಮೊದಲಾದರೆ ಇಲ್ಲೇ ಆಫೀಸಿಗೆ ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಏನೇನು ಪ್ರೋಗ್ರಾಮ್ ನಡೆಯುತ್ತೆ ಅನ್ನೋದೆಲ್ಲ ಗೊತ್ತಾಗ್ತಿತ್ತು. ಬಟ್ ಇವಾಗ ಚೇಂಜ್ ಆದ್ದರಿಂದ ಅಷ್ಟೇನು ಗೊತ್ತಾಗಲ್ಲ. ಬಟ್ ಫ್ಲ್ಯಾಗ್ಗಂತೂ ಫುಲ್ ದೊಡ್ಡದಾಗಿ ಹಾಕಿದ್ದಾರೆ ದೊಡ್ಡ ಗಡಿಯಾರದ ಹತ್ರ. ಸೊ ರಜೆ ಇದ್ರೋದ್ರಿಂದ ತುಂಬ ಜನ ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗೋರಂತೂ ಎಲ್ಲ ಫುಲ್ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಯಾಕೆಂದರೆ ಇನ್ನು ನಾಳೆ ಸ್ಯಾಟರ್ಡೆ, ಇನ್ನು ನಾಳಿದ್ದು ಸಂಡೇ. ಸೊ 3 ಡೇಸು ಹೊರಗಡೆ ಹೋಗೋರ್ಗಂತೂ ತುಂಬಾ ಚೆನ್ನಾಗಿದೆ. ಬಟ್ ಈ ಥರ ಜಡಿ ಜಡಿ ಇದ್ದರೆ ಬೇಜಾರು ಲಾಂಗ್ ಡ್ರೈವ್ಗೆಲ್ಲ ಹೋಗೋದಕ್ಕೆ. ಬಟ್ ಕೆಲವರು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ನನಗೆ ಗೊತ್ತಿರೋಂಗೆ ತುಂಬ ಜನ 3 ಡೇಸಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರೋರು ಇದ್ದಾರೆ. ಏಕೆಂದರೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರು. ಸೊ ಎಲ್ಲರೂ ಹೋಗೋಣ ಲಾಂಗ್ ಟ್ರಿಪ್ಪು, 3 ಡೇಸ್ ರಜೆ ಇದೆಯಲ್ಲ ಅಂತ. ಬಟ್ ನನಗೆ ಬೇರೆ ಕೆಲಸಗಳಿತ್ತು, ಸೊ ಹಾಗಾಗಿ ಬೇಡ ಅಂದೆ. ಇನ್ನು ಇದು ಬಂದು ಪ್ಯಾಲೇಸ್ ಹತ್ರ. ಇಲ್ಲಂತೂ ಯಾವಾಗಲೂ ಬ್ಯುಸಿ ಇರುತ್ತೆ. ಬಟ್ ರೋಡಂತೂ ಸಖತ್ತಾಗಿ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟು ದಸರಾ ಸ್ಟಾರ್ಟ್ ಆಗುತ್ತೆ, ಅವಾಗಂತೂ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ನಮಗೆ ಊರಿಗೆ ಹೋಗೋ ದಾರಿ ಇದೇನೆ. ಮಳೆ ಹನಿ ಅಂತೂ ಕಮ್ಮಿ ಆಗಲಿಲ್ಲ. ನೋಡೋಣ, ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಯಾವುದಕ್ಕೆ ಇರಲಿ ಅಂತಲೇ ಫಸ್ಟೇ ಜರ್ಕಿನ್ ಕೂಡ ಹಾಕ್ಕೊಂಡಿದ್ದೀನಿ.
ಈ ಥರ ಮಳೆಯಲ್ಲಿ ಹೊರಗಡೆ ಎಲ್ಲ ಸುತ್ತಾಡೋದಕ್ಕೆ ಇಷ್ಟನೇ, ಬಟ್ ಕೆಲವೊಂದು ಸಲ ಅದು ಎಫೆಕ್ಟ್ ಆಗುತ್ತೆ ನಮ್ಮ ಆರೋಗ್ಯಕ್ಕೆ. ಕೆಲವೊಂದು ಸಲ ಇದೇ ಥರ ನಾವು ಓಡಾಡಿದ್ರೆ ಕಂಟಿನ್ಯೂಸ್ ಆಗಿ ಅಭ್ಯಾಸ ಇಲ್ಲ ಅಂದ್ರಂತೂ ಇಷ್ಟಕ್ಕೇ ಜ್ವರ ಬರೋದು, ನೆಗಡಿ ಬರೋದು, ತಲೆನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ನನಗೆ ಸ್ವಲ್ಪ ಅಭ್ಯಾಸ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಅಲ್ಲಿಂದ ನೆಕ್ಸ್ಟು ನಾವು ಸರ್ಕಲ್ ಮುಗಿಸ್ಕೊಂಡು ಎಕ್ಸಿಬಿಷನ್ ರೋಡ್ ಹತ್ರ ಬಂದ್ವಿ. ಇಲ್ಲಂತೂ ಏನೋ ಪ್ರೋಗ್ರಾಮ್ ನಡೀತಾ ಇದೆ ಅನಿಸುತ್ತೆ, ಫುಲ್ಲು ರಶ್ ಇದ್ದಾರೆ. ಇನ್ನು ಈ ರೋಡ್ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿರ್ತಾಯಿತ್ತು, ಯಾಕೆಂದರೆ ನೆಕ್ಸ್ಟ್ ಇನ್ನು ದಸರಾ ಆದಮೇಲೆ ಎಕ್ಸಿಬಿಷನ್ ಸ್ಟಾರ್ಟ್ ಆಗುತ್ತೆ. ಅವಾಗಂತೂ ಈ ರೋಡಂತೂ ತುಂಬಾ ಬ್ಯುಸಿ ಇರುತ್ತೆ. ಇನ್ನು ಆ ರೋಡೆಲ್ಲ ಮುಗಿಸ್ಕೊಂಡು ನಮ್ಮ ಊರು ರೋಡು, ಚಾಮುಂಡಿ ಬೆಟ್ಟ ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ನೋಡೋದಕ್ಕೇ ಫುಲ್ಲು ಖುಷಿ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನೇಚರ್ ಅಂತೂ ಸೂಪರಾಗಿದೆ. ಇನ್ನು ಈ ರೋಡಲ್ಲಂತೂ ನಿಧಾನಕ್ಕೆ ಹೋಗಬೇಕು. ಸೊ ಅಲ್ಲಿಂದ ಆರಾಮಾಗಿ ಹೊಸಹುಂಡಿ ಊರು ಹತ್ರ ಬಂದ್ವಿ. ಸೊ ಮಳೆ ಅಂತೂ ನಿಂತಿಲ್ಲ, ಸೊ ಜೋರು ಆಗಿಲ್ಲ, ಫುಲ್ಲು ನಿಂತೂ ಇಲ್ಲ, ಹನಿ ಅಂತೂ ಬರ್ತಾನೇ ಇದೆ. ನಾವಂತೂ ಎಲ್ಲೂ ನಿಲ್ಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಅದೇ ಮಳೆಯಲ್ಲಿ ಹನೀಲಿ ಆರಾಮಾಗಿ ಊರಿಗೆ ಬಂದ್ವಿ. ಇಲ್ಲೆಲ್ಲ ನೋಡಿ ಮೊದಲಿಗಿಂತ ಈಗ ಸ್ವಲ್ಪ ಪರವಾಗಿಲ್ಲ ರೋಡ್ಗಳು. ಸೊ ಹಾಗಾಗಿ ಬೇಜಾರಂತ ಅನ್ನಿಸ್ಲಿಲ್ಲ, ಆರಾಮಾಗಿ ಊರಿಗೆ ಬಂದ್ವಿ. ಇನ್ನು ಊರಲ್ಲೆಲ್ಲ ಈ ಥರ ಹನಿಗಳು ಬಂದರೆ ಯಾರು ಏನೋ ಆರಾಮಾಗಿ ಮನೇಲಿರಲ್ಲ, ಯಾಕೆಂದರೆ ಅವರು ಎಷ್ಟೇ ಮಳೆ ಬರಲಿ ಏನೇ ಬರಲಿ ಅವ್ರವ್ರ ಕೆಲಸ ಮಾಡ್ತಾನೆ ಇರ್ತಾರೆ. ನಾನು ಕೂಡ ಸಂಜೆವರೆಗೂ ಅಲ್ಲೇ ಇದ್ದೆ. ಸೊ ಒಳ್ಳೆ ಚಳಿ ಮಳೆ, ಆರಾಮಾಗಿ ಊಟ ಮುಗಿಸ್ಕೊಂಡು ಆರಾಮಾಗಿ ಒಂದು ನಿದ್ದೆ ಮಾಡಿಕೊಂಡು ಸಂಜೆವರೆಗೂ ಅಲ್ಲೇ ಇದ್ದು ಎಲ್ಲರ ಜೊತೆ ಮಾತಾಡಿಕೊಂಡು ಇನ್ನು ಅಲ್ಲಿಂದ ಹೊರಡೋಣ ಅಂತೇಳಿ ನಾನು ನನ್ನ ಮಗಳು ಹೊರಟ್ವಿ. ಸೊ ಹೋಗ್ತಾ ಹೋಗ್ತಾ ನೋಡಿ ಕತ್ತಲೆ ಆಗಿದೆ, ಮಳೆ ಅಂತೂ ಇಲ್ಲ. ಸೊ ಇವಾಗ ಯಾವಾಗ ಮಳೆ ಬರುತ್ತೆ ಯಾವಾಗ ಬರಲ್ಲ ಅಂತ ಹೇಳೋಕ್ಕಂತೂ ಆಗಲ್ಲ. ಸೊ ಹಾಗಾಗಿ ಫಸ್ಟು ಹೊರಡೋಣ ಸ್ವಲ್ಪ ಬೇಗನೆ ಅಂತೇಳಿ ಹೊರಟ್ವಿ. ಇಲ್ಲ ಅಂದಿದ್ರೆ, ಅಂದರೆ ಅಮ್ಮ ಇಲ್ಲೇ ಇದ್ದಿದ್ದಿದ್ರೆ ಸೊ ಇನ್ನೂ ಲೇಟಾಗಿ ಲೇಟ್ ನೈಟಲ್ಲಿ ಹೊರಡ್ಬೋದಿತ್ತು. ಬಟ್ ದೂರ ಆದ್ದರಿಂದ ಬರಬೇಕಲ್ಲ, ಸೊ ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ಹೋಗ್ತಾ ಹೋಗ್ತಾನೆ ಫುಲ್ ಕತ್ತಲೆ ಆಗಿತ್ತು ನೋಡಿ. ಇನ್ನು ಅರಸು ರೋಡ್ಗೆ ಬರೋಷ್ಟರಲ್ಲಿ ಈ ಥರ ಇತ್ತು. ಇಲ್ಲಂತೂ ಫುಲ್ಲು ರಶ್ ಇದೆ. ಸೊ ನನ್ನ ಮಗಳು ಒಂದು ರೌಂಡ್ ಇಲ್ಲೇ ಹೋಗೋಣ, ವೇಟ್ ಮಾಡಿ ಎಲ್ಲು ಸರಿ ಅಂತೇಳಿ ನಾನು ಫಸ್ಟು ಏನಿದೆ ಗಾಡಿ ಪಾರ್ಕಿಂಗ್ ಎಲ್ಲಿ ಮಾಡೋಣ ಅಂತೇಳಿ ಯೋಚನೆ ಮಾಡಿ ಫಸ್ಟು ಗಾಡಿ ಪಾರ್ಕ್ ಮಾಡಿ. ಸೊ ಅದಾದಮೇಲೆ ಒಂದು ರೌಂಡು ಬಂದಿದ್ದೀವಿ, ಮಾರ್ಕೆಟ್ ಕೂಡ ಒಂದು ರೌಂಡ್ ಹೋಗೋಣ ಅಂತೇಳಿ ಫಸ್ಟು ಗಾಡಿ ಪಾರ್ಕ್ ಮಾಡಿ ಆಮೇಲೆ ಯೋಚನೆ ಮಾಡೋಣ ಅಂತೇಳಿ ಗಾಡಿ ಪಾರ್ಕ್ ಮಾಡಿದೆ. ಗಾಡಿ ಪಾರ್ಕ್ ಮಾಡಾದ್ಮೇಲೆ ಇದು Arasu road, night time Arasu road ನೋಡ್ಬಂತು ತುಂಬಾ ಬ್ಯುಸಿಯಾಗಿರುವಂತಹ ರೋಡು. ಅದು ಯಾವಾಗಲೂ ಇದು ರೋಡು ಬ್ಯುಸಿಯಾಗೇ ಇರುತ್ತೆ, ಒನ್ ವೇ ಇರೋದ್ರಿಂದ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಅದರಲ್ಲೂ ದಸರಾ ಟೈಮಲ್ಲಂತೂ ಈ ರೋಡ್ಗಂತೂ ಬರೋದಕ್ಕೆ ಆಗಲ್ಲ, ಅಷ್ಟು ಬ್ಯುಸಿ ಇರುತ್ತೆ. ಸೊ ಇನ್ನೇನು ಗಾಡಿ ಪಾರ್ಕ್ ಮಾಡಿದ್ಮೇಲೆ ಒಂದು ರೌಂಡ್ ಫಸ್ಟು ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಮಾರ್ಕೆಟ್ ಒಳಗಡೆ ಬಂದ್ವಿ. ಸೊ ಇಷ್ಟೊತ್ತಾದರೂ ಕೂಡ ಫುಲ್ಲು ಜನ ಇದ್ದಾರೆ.
ಸೊ ಚೆನ್ನಾಗಿ ಇಲ್ಲೂ ಕೂಡ ಬೆಳಗ್ಗೆಯಿಂದ ಮಳೆ ಬಂದು ಹೋಗಿದೆ. ಸೊ ಮಳೆ ಬಂದರೆ ಕಷ್ಟ, ಮಾರ್ಕೆಟಲ್ಲೆಲ್ಲ ತುಂಬ ಗಿಜಿಬಿಜಿ ಇರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ನಾನು ನೋಡೋಣ ಬರೋದು ಬಂದಿದ್ದೀನಿ, ಹೂವು ತರಕಾರಿ ನೋಡೋಣ ಅಂತೇಳಿ ಒಳಗಡೆ ಬಂದೆ. ಸೊ ಹೂ ರೇಟಂತೂ ತುಂಬ ಏನು ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ, ತೊಗೋಬೋದು. ಹೂಗಳಂತೂ ಸುಮಾರೆಲ್ಲ ಫುಲ್ ಖಾಲಿ ಆಗಿದೆ. ಅದರಲ್ಲಿ ಒಂದೇ ಒಂದು ಹೂ ಚೆನ್ನಾಗಿತ್ತು ಅಂತೇಳಿ ಹೂ ತೊಗೊಂಡು ನೆಕ್ಸ್ಟು ಇನ್ನೊಂದು ರೌಂಡು. ಸೊ ಮಾರ್ಕೆಟ್ ಅಂದರೆ ಮಾರ್ಕೆಟಿಗೆ ಬಂದರೆ ಒಂದಲ್ಲ ಒಂದಂತೂ ಏನು ಬೇಕಾದ್ರೂ ತೊಗೋಬೋದು. ತರಕಾರಿಗಳು, ಹಣ್ಣುಗಳು, ಮನೆಗೆ ಬೇಕಾಗಿರುವಂತಹ ಕೆಲವು ಐಟಮ್ಸ್ಗಳು ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ. ಸೊ ಹೂವು ಚೆನ್ನಾಗಿ ಸಿಕ್ತು. ಇನ್ನು ನೆಕ್ಸ್ಟು ನನ್ನ ಮಗಳು ಬಳೆಗಳು ನೋಡೋಣ ಅಂತ ಹೇಳಿದ್ಲು. ಸರಿ ನೋಡೋಣ ಅಂತೇಳಿ ಒಂದು ರೌಂಡ್ ಮಾರ್ಕೆಟ್ ರೌಂಡ್ ಬಂದ್ವಿ. ಸೊ ನನಗೆ ಸೌತೆಕಾಯಿ ಬೇಕಿತ್ತು. ಸೊ ಸೌತೆಕಾಯಿ, ನಿಂಬೆಹಣ್ಣು ಚೆನ್ನಾಗಿತ್ತು. ಸೊ ಆಲ್ಮೋಸ್ಟ್ ತುಂಬ ಖಾಲಿಯಾಗಿತ್ತು. ಸರಿ ಅಂತೇಳಿ ತೊಗೊಳ್ಳೋಣ ಅಂತೇಳಿ ಅದನ್ನು ತೊಗೊಂಡು ಫಸ್ಟು ಅವಳು ಬಳೆಗಳು ನೋಡೋಣ, ಸೊ ಸಿಟೀಲಿ ಯಾವ ಥರ ಕಲೆಕ್ಷನ್ಸ್ ಇರುತ್ತೆ ಅಂತ ಕೇಳಿದ್ಲು. ಸರಿ, ಈಗ ಎಂಟ್ರೆನ್ಸಲ್ಲೇ ನಮಗೆ ಸಿಗುತ್ತೆ ಎಲ್ಲ ಥರದ ಬಳೆಗಳು ನೋಡಿ, ಈ ಥರ ಜ್ಯುವೆಲರ್ಸ್ಗಳು ನೋಡೋಣ ಅಂತೇಳಿ ಅಲ್ಲಿಗೆ ಕರ್ಕೊಂಡು ಬಂದೆ. ಸೊ ನೈಟ್ ಆದರೂ ಕೂಡ ಇಲ್ಲಿ ತುಂಬ ಜನ ರಶ್ ಅಂತೂ ಇದ್ದರು. ಸರಿ, ನಮಗೆ ಬೇಕಾಗಿರೋದು ಯಾವ್ದಾದ್ರು ಡಿಸೈನ್ಸ್ ನೋಡೋಣ ಅಂತೇಳಿ ಬಂದೆ. ಕೆಲವೊಂದು ಜ್ಯುವೆಲ್ಸ್ಗಳು ತುಂಬ ಚೆನ್ನಾಗಿತ್ತು, ಬಳೆ ಕಲೆಕ್ಷನ್ಗಳಂತೂ ಸಖತ್ತಾಗಿತ್ತು. ಬಟ್ ಕೆಲವೊಂದು ಕಲರ್ಗಳು ಲೈಟು ಡಾರ್ಕ್ ಇರೋದ್ರಿಂದ ನಮಗೆ ಬೇಕಾಗಿರೋದು ಬಳೆಗಳು ಅಷ್ಟಾಗೇನು ಸಿಗ್ತಿರ್ಲಿಲ್ಲ. ನೋಡಿ, ಹೊಸಾದು ಸರಗಳು ಸಖತ್ತಾಗಿ ಬಂದಿದೆ. ಇನ್ನೆಲ್ಲ ನೆಕ್ಸ್ಟ್ ಗೌರಿ ಹಬ್ಬ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಹೊಸ ಕಲೆಕ್ಷನ್ಸ್ಗಳು, ಬಳೆಗಳು, ಸರಗಳೆಲ್ಲ ತಂದಿದ್ದಾರೆ. ಸೊ ಇಲ್ಲಂತೂ ನೋಡ್ತಾ ಇದ್ದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವ್ದು ತೊಗೋಬೇಕು ಅಂತಲೇ ಗೊತ್ತಾಗಲ್ಲ. ಬಟ್ ಶಾರ್ಟ್ಸು, ಲಾಂಗ್ ಚೈನ್ಸ್ಗಳು ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಜಾಸ್ತಿ ದಿನ ಬಾಳಿಕೆ ಬರಲ್ಲ, ಅಟ್ಲೀಸ್ಟ್ ಒಂದು 5 or 6 times ಆಗ್ತಿದ್ದಂಗೆ ಎಲ್ಲ ಹೊರಟೋಗುತ್ತೆ. ಬಟ್ ಓಕೆ, ಚಿನ್ನ ಈ ರೇಟಲ್ಲಿದೆ. ಸೊ ಅದು ತೊಗೊಳಕ್ಕೆ ಆಗದೆ ಇರೋರು ಇದನ್ನೇ ತೊಗೊಂಡು ಯೂಸ್ ಮಾಡ್ಬೋದು. ಸೊ ನಾನಂತೂ ಮಕ್ಕಳಿಗೆ ಅಂತ ಬಂದಾಗ ಸೊ ಇದನ್ನೇ ಪ್ರಿಫರ್ ಮಾಡ್ತೀನಿ. ಯಾಕೆಂದರೆ ಆರಾಮಾಗಿ ನಾವು ಯೋಚನೆ ಇಲ್ದೇ ಇರ್ಬೋದು. ಈಗಿನ ರೇಟ್ ಚಿನ್ನದಲ್ಲಿ ನಾವು ಚಿನ್ನದ ಒಡವೆಗಳನ್ನ ಮಕ್ಕಳಿಗೆ ಹಾಕಿ ಹೊರಗಡೆ ಕಳಿಸೋದಕ್ಕೆ ಆಗಲ್ಲ. ಸೊ ಅಂಥವ್ರು ಆರಾಮಾಗಿ ಈ ಥರದನ್ನು ನೋಡಿ ತೊಗೋಬೋದು. ನೋಡಿ, ಈ ಕಡೆ ಇನ್ನೊಂದು ಕಡೆ ಇದು ಚೈನ್ಗಳು, ಡೈಲಿ ವೇರ್ ಚೈನ್ಗಳಂತೂ ಸಖತ್ತಾಗಿದೆ. ಸೊ ಯೂಶ್ವಲಿ ನಾನು ಕೂಡ ಇದನ್ನೇ ಯೂಸ್ ಮಾಡುವಂಥದ್ದು. ಸೊ ನನಗೂ ಒಂದು ಚೈನ್ ಡಿಸೈನ್ ತುಂಬ ಚೆನ್ನಾಗಿದೆ ಅನಿಸ್ತು, ಹಾಗಾಗಿ ನಾನು ಒಂದು ತೊಗೊಂಡು ಇನ್ನೊಂದು ಅಲ್ಲಿಂದ ಹೊರಟ್ವಿ. ಇನ್ನು ಇದು ಹೊರಗಡೆ ಬರ್ತಿದ್ದಾಗೇ ಪಕ್ಕದ ಮಾರ್ಕೆಟ್ ರೋಡು. ಸೊ ಇದು ಗುರು ಸ್ವೀಟ್ಸು. ಇಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಇದು ತುಂಬಾ ಹಳೇದು, ತುಂಬ ವರ್ಷದಿಂದನೂ ಇದೆ. ಈಗ ಫಸ್ಟು ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿ ಮಾಡಿದ್ದಾರೆ ಗುರು ಸ್ವೀಟ್ಸ್. ತುಂಬ ರಶ್ ಇತ್ತು ಅಲ್ಲಿ. ಇನ್ನು ನಾವು ಆ ಕಡೆಯಿಂದನೇ ಬರಬೇಕಿತ್ತು, ಯಾಕೆಂದರೆ ಗಾಡಿ ಪಾರ್ಕ್ ಮುಂದೆ ಮಾಡಿದ್ವಿ. ಸರಿ ಅಂತೇಳಿ ಬರೋಣ ಅಂತೇಳಿ ಬಂದ್ವಿ. ಇನ್ನು ಹೊರಗಡೆ ಚಿಕ್ಕಡಿಯರ ಆಪೋಸಿಟ್ ಅಂತೂ ಇಲ್ಲಿ ಹಣ್ಣುಗಳು ಮಾಡೋರಂತೂ ತುಂಬ ಜನ ಇದ್ದಾರೆ.
ಇಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು, ಮಳೆ ಬಂದಿರೋದ್ರಿಂದ. ಸೊ ಕೆಳಗಡೆ ನೆಲ ಎಲ್ಲ ಗಲೀಜಾಗಿತ್ತು. ಸೊ ಇನ್ನೇನು ಅಂತೇಳಿ ಅಲ್ಲಿಂದ ನಾವು ರಾಘವೇಂದ್ರ ಬೇಕ್ರಿಗೆ ಬಂದ್ವಿ. ಸೊ ಯೂಶ್ವಲಿ ಬನ್ನು ಬ್ರೆಡ್ಡು ತೊಗೊಂಡು ಸೊ ಆರಾಮಾಗಿ ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಇಲ್ಲಂತೂ ಬಿಸ್ಕೆಟ್ಸ್ಗಳು ಚೆನ್ನಾಗಿರುತ್ತೆ, ಖಾರ bun, sweet bun, potato bun, puffs ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ನನಗೆ ಬೇಕಾಗಿರೋದು ಬ್ರೆಡ್ಡು. ಸೊ ಆರಾಮಾಗಿ ತೊಗೊಂಡು ಅಲ್ಲಿಂದ ನಾನು ನನ್ನ ಒಂದು ಬ್ಲೌಸ್ ಡಿಸೈನ್ ಕೊಟ್ಟಿದ್ದೆ. ಸೊ ಅದು ಏನು ವರ್ಕ್ ನಡೀತಿದೆ ಏನು ಕೇಳೋಣ ಅಂತೇಳಿ ಬಂದೆ. ಸೊ ಕೆಲವೊಂದು ಬ್ಲೌಸ್ ಡಿಸೈನ್ಸ್ಗಳು ರೆಡಿ ಮಾಡ್ತಾಯಿದ್ರು, ಸಖತ್ತಾಗಿತ್ತು ಒಂದಕ್ಕಿಂತ ಒಂದು. ಸೊ ನನಗೆ ಬೇಕಾಗಿದ್ದ ಡಿಸೈನ್ನ ನಾನು ಅವ್ರಿಗೆ ಹೇಳಿ, ಸೊ ಯಾವ ಥರ ಬೇಕು ಏನು ಅಂತೆಲ್ಲ ತಿಳಿಸಿದ್ದೆ. ಸೊ ಅದೇ ಥರ ಮಾಡಿದ್ದಾರೆ. ನನಗಂತೂ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ಇದು ಬಂದು ಮಾರುತಿ ಟೆಂಪಲ್ ಆಪೋಸಿಟ್ ಇರುವಂತಹ ಒಂದು ಅಂಗಡಿ. ಇಲ್ಲಂತೂ ತುಂಬ ವರ್ಷದಿಂದ ಮಾಡ್ತಾಯಿದ್ದಾರೆ. ಅಂದರೆ ನನಗೆ ಗೊತ್ತಿರೋಂಗೆ ಒಂದು 2-3 ಇಯರ್ಸಿಂದನೂ ನಾವು ಇಲ್ಲೇ ಡಿಸೈನ್ಸ್ ಎಲ್ಲ ಕೊಡೋದು. ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಕಡಿಮೆ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ನಾನು ನೋಡಿರೋ ಮಟ್ಟಿಗೆ ಇಲ್ಲಿ ತುಂಬಾ ಕಡಿಮೆ ಇದೆ, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ.